11 ಮುಖಿ ರುದ್ರಾಕ್ಷ ಶಕ್ತಿ. 11 ಮುಖಿ ರುದ್ರಾಕ್ಷವು ಅತ್ಯಂತ ಶಕ್ತಿಶಾಲಿ ಮತ್ತು ಪವಿತ್ರವಾದ ರುದ್ರಾಕ್ಷಗಳಲ್ಲಿ ಒಂದಾಗಿದ್ದು, ಅದರ ಮೇಲ್ಮೈಯಲ್ಲಿ 11 ಸ್ವಾಭಾವಿಕ ರೇಖೆಗಳು, ಮುಖಿಗಳು ಇರುತ್ತವೆ. ಈ ರುದ್ರಾಕ್ಷವು ಭಗವಾನ್ ಹನುಮಾನನ ಆಶೀರ್ವಾದವನ್ನು ಹೊಂದಿದ್ದು, ಶಿವನ ಏಕಾದಶ ರುದ್ರ ರೂಪಗಳ ಶಕ್ತಿಯ ಪ್ರತೀಕ ಎಂದು ಪರಿಗಣಿಸಲಾಗಿದೆ. ಇದು ಶಕ್ತಿ, ಧೈರ್ಯ, ಆತ್ಮವಿಶ್ವಾಸ, ಬುದ್ಧಿಶಕ್ತಿ ಮತ್ತು ಆತ್ಮನಿಯಂತ್ರಣವನ್ನು ವೃದ್ಧಿಸುತ್ತದೆ. ಜ್ಯೋತಿಷ್ಯ ದೃಷ್ಟಿಯಿಂದ ದುರ್ಬಲ ಮಂಗಳ ಗ್ರಹದ ಪರಿಣಾಮಗಳನ್ನು ಶಮನಗೊಳಿಸಿ ಭಯ, ಆತಂಕ ಮತ್ತು ನಕಾರಾತ್ಮಕ ಚಿಂತನೆಗಳನ್ನು ದೂರ ಮಾಡುತ್ತದೆ. ಆತ್ಮೀಯವಾಗಿ 11 ಮುಖಿ ರುದ್ರಾಕ್ಷವು ಧರಿಸುವವರಿಗೆ ಬಲವಾದ ರಕ್ಷಣಾ ಕವಚದಂತೆ ಕಾರ್ಯನಿರ್ವಹಿಸಿ ದುಷ್ಟ ದೃಷ್ಟಿ, ನಕಾರಾತ್ಮಕ ಶಕ್ತಿ, ತಂತ್ರ, ಮಂತ್ರ ಹಾಗೂ ಮಾನಸಿಕ ಅಶಾಂತಿಗಳಿಂದ ರಕ್ಷಿಸುತ್ತದೆ ಮತ್ತು ಧ್ಯಾನ, ಸಾಧನೆ ಹಾಗೂ ಮಂತ್ರಸಿದ್ಧಿಯಲ್ಲಿ ಅಪಾರ ಸಹಾಯ ನೀಡುತ್ತದೆ. ಮಾನಸಿಕ ಮತ್ತು ಭಾವನಾತ್ಮಕವಾಗಿ ಇದು ಆತ್ಮಸಂಶಯ, ಒತ್ತಡ ಮತ್ತು ಭಯವನ್ನು ನಿವಾರಿಸಿ ಏಕಾಗ್ರತೆ, ನಿರ್ಧಾರ ಸಾಮರ್ಥ್ಯ, ನಾಯಕತ್ವ ಗುಣಗಳು ಮತ್ತು ಆತ್ಮಸ್ಥೈರ್ಯವನ್ನು ಹೆಚ್ಚಿಸುತ್ತದೆ. ದೈಹಿಕವಾಗಿ ಇದು ಶಕ್ತಿ, ಸಹನಶಕ್ತಿ, ರೋಗನಿರೋಧಕ ಶಕ್ತಿ ಮತ್ತು ಒಟ್ಟಾರೆ ಆರೋಗ್ಯವನ್ನು ಸುಧಾರಿಸುತ್ತದೆ ಹಾಗೂ ರಕ್ತದೊತ್ತಡ ಮತ್ತು ನರವ್ಯವಸ್ಥೆಗೆ ಸಂಬಂಧಿಸಿದ ಸಮಸ್ಯೆಗಳಲ್ಲಿ ಸಹಾಯಕವೆಂದು ನಂಬಲಾಗಿದೆ. ಜೀವನದ ಪ್ರಾಯೋಗಿಕ ಹಂತದಲ್ಲಿ ಈ ರುದ್ರಾಕ್ಷವು ನಾಯಕರು, ಉದ್ಯಮಿಗಳು, ರಾಜಕಾರಣಿಗಳು, ಕ್ರೀಡಾಪಟುಗಳು, ಸೈನಿಕರು ಮತ್ತು ಆಧ್ಯಾತ್ಮಿಕ ಸಾಧಕರಿಗೆ ಅತ್ಯಂತ ಲಾಭಕಾರಿಯಾಗಿದ್ದು, ಯಶಸ್ಸು, ಗೌರವ, ಶತ್ರುಗಳಿಂದ ರಕ್ಷಣೆ ಮತ್ತು ಅಡೆತಡೆಗಳನ್ನು ಜಯಿಸುವ ಶಕ್ತಿಯನ್ನು ನೀಡುತ್ತದೆ. 11 ಮುಖಿ ರುದ್ರಾಕ್ಷವನ್ನು ಯಾರೂ ಸಹ ಜಾತಕದ ನಿರ್ಬಂಧವಿಲ್ಲದೆ ಧರಿಸಬಹುದು. ವಿಶೇಷವಾಗಿ ಹನುಮಾನ ಭಕ್ತರು ಹಾಗೂ ಧೈರ್ಯ ಮತ್ತು ಆತ್ಮಬಲವನ್ನು ಬಯಸುವವರಿಗೆ ಇದು ಬಹಳ ಶುಭಕರ. ಇದನ್ನು ಸೋಮವಾರ ಅಥವಾ ಮಂಗಳವಾರ ಬೆಳಗಿನ ಹೊತ್ತಿನಲ್ಲಿ ಕೆಂಪು ದಾರ ಅಥವಾ ಬೆಳ್ಳಿ ಚಿನ್ನದ ಸರದಲ್ಲಿ ಧರಿಸುವುದು ಉತ್ತಮವಾಗಿದ್ದು, ಧರಿಸುವ ಮೊದಲು ಓಂ ಹ್ರೀಂ ನಮಃ, ಓಂ ನಮಃ ಶಿವಾಯ ಅಥವಾ ಓಂ ಹನುಮತೆ ನಮಃ ಮಂತ್ರಗಳನ್ನು 108 ಬಾರಿ ಜಪಿಸುವುದು ಶ್ರೇಷ್ಠವೆಂದು ಹೇಳಲಾಗಿದೆ. ಶುದ್ಧತೆ, ಭಕ್ತಿ ಮತ್ತು ಸರಿಯಾದ ವಿಧಾನದಿಂದ ಧರಿಸಿದಾಗ ಹಾಗೂ ಸ್ವಾಭಾವಿಕವಾಗಿ ಸ್ಪಷ್ಟ 11 ಮುಖಿಗಳಿರುವ ಪ್ರಮಾಣಿಕ ರುದ್ರಾಕ್ಷವನ್ನು ಬಳಸಿದಾಗ ಇದರ ಸಂಪೂರ್ಣ ಫಲ ದೊರೆಯುತ್ತದೆ. ಒಟ್ಟಿನಲ್ಲಿ 11 ಮುಖಿ ರುದ್ರಾಕ್ಷವು ಜೀವನದಲ್ಲಿ ಧೈರ್ಯ, ರಕ್ಷಣೆ, ಯಶಸ್ಸು ಮತ್ತು ಆಧ್ಯಾತ್ಮಿಕ ಪ್ರಗತಿಯನ್ನು ನೀಡುವ ದಿವ್ಯ ರತ್ನವೆಂದು ಪರಿಗಣಿಸಲಾಗಿದೆ. ಈ ಮಾಹಿತಿ ನಿಮಗೆ ಉಪಯುಕ್ತವಾಗಿದ್ದರೆ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.